ಗುರು, ಇವತ್ತಿನ ಪಂಜಾಬು ಮತ್ತು RCB match ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಂಟ್ರೆಸ್ಟಾಗಿ, ತುಂಬ ಅಂದರೆ ತುಂಬ ಮಜವಾಗಿ ಕೂಡ ಇತ್ತು ಗುರು. ಯಾಕೆ ಅಂದರೆ ಈ ಹಿಂದೆ ನೀವು ನೋಡಿದ್ರಿ, ನಮ್ಮ RCB ಅವರನ್ನು ನಮ್ಮ ಬೆಂಗಳೂರಿನ ಸ್ಟೇಡಿಯಂನಲ್ಲೇ ಹೊಡೆದು ಬಿಸಾಕ್ಬಿಟ್ಟಿದ್ರು ಪಂಜಾಬ್ನವರು. ಇವಾಗಲೂ ಕೂಡ ಅದೇ ರೀತಿ ಆಗುತ್ತೆ, ಪಂಜಾಬ್ನವರೇ ಗೆದ್ದುಬಿಡ್ತಾರೆ ಅನ್ನುವಂಥ ಒಂದು ಹೋಪ್ ಅಂತಾರಲ್ವ, ಅದು ಪಂಜಾಬ್ನವ್ರಿಗೆ ಇತ್ತು. ಬಟ್ ಅದು ಸುಳ್ಳಾಯಿತು. ಯಾಕೆಂದರೆ ನೀವು ನೋಡಿರ್ಬೋದು, 157 ರನ್ನನ್ನು ನಮ್ಮ ಪಂಜಾಬ್ನವರು ಮಾಡ್ತಾರೆ. ಅಂದರೆ ಆ ಒಂದು ಫೀಲ್ಡಿಂಗು, ಬೌಲಿಂಗ್ ಇದೆಯಲ್ವಾ, ಸಖತ್ತಾಗಿ ಮಾಡಿರ್ತಾರೆ ಗುರು RCB ಅವರು. ಎಸ್, ಇದಾದ ನಂತರ ಅವರು 157 ಮಾಡಿದ್ರೆ ನಮ್ಮವರು ಆ್ಯಕ್ಚುಲಿ ಬ್ಯಾಟಿಂಗ್ ತಗೊಳ್ತಾರೆ. ಬ್ಯಾಟಿಂಗ್ ತೆಗೆದುಕೊಂಡು ಸಾಲ್ಟು ಪಾಪ ರೀ 6ನೇ ಬಾಲ್ಗೆ ಔಟ್ ಆಗಿಬಿಡ್ತಾರೆ. ಅದಾದಮೇಲೆ ಪಡಿಕಲ್ಲು ಆ್ಯಕ್ಚುಲಿ 11ನೇ ಓವರಲ್ಲಿ 50 ರನ್ನನ್ನು ಕಂಪ್ಲೀಟ್ ಮಾಡ್ತಾರೆ. ಇಷ್ಟೊಂದು ಚೆನ್ನಾಗಿ ಆಡ್ತಿದ್ದಂಥ ಪಡಿಕಲ್ ಅವರು 13ನೇ ಓವರ್ನಲ್ಲಿ ಔಟ್ ಆಗಿಬಿಡ್ತಾರೆ ಗುರು. ಬರೋಬ್ಬರಿ ಅವರು 65 ರನ್ನನ್ನು 35 ಬಾಲಲ್ಲಿ ಹೊಡೆದಿರ್ತಾರೆ. ಎಸ್, ಇದಾದ ನಂತರ ಕೊಹ್ಲಿ ಅವರ ಸರದಿ ಅಲ್ವಾ, ಅವರು ಕೂಡ 50 ರನ್ನನ್ನು ಈ ಒಂದು ಮ್ಯಾಚಲ್ಲಿ ಬಾರಿಸಿ ಬಿಸಾಕ್ಬಿಡ್ತಾರೆ. ಅದು 15ನೇ ಓವರ್ನಲ್ಲಿ 50 ರನ್ನನ್ನು ಬಾರಿಸ್ತಾರೆ ನಮ್ಮ ಕೊಹ್ಲಿ ಅವರು. ಎಸ್, ಇನ್ನು ಪಟೀದಾರ್ ಅವರು ಆ್ಯಕ್ಚುಲಿ 12 ರನ್ನನ್ನು ಮಾಡಿ ಔಟ್ ಆಗಿಬಿಡ್ತಾರೆ. ಇದಾದ ನಂತರ ನಿಜವಾಗ್ಲೂ ಅದ್ಭುತವಾದ ಮ್ಯಾಚು. ಲಾಸ್ಟ್ ಎಂಡಲ್ಲಿ ಏನ್ರಿ ಮ್ಯಾಚ್ ಇರ್ತಕ್ಕಂಥದ್ದು. ಒಂದು 8 ಬಾಲ್ ಇರುತ್ತೆ ಗುರು, 5 ರನ್ ಬೇಕಾಗಿರುತ್ತೆ. ಕೊನೆ ಗಳಿಗೆಯಲ್ಲಿ 6 ಹೊಡಿತಾರೆ. ಆ್ಯಕ್ಚುಲಿ 159 ರನ್ ಕಂಪ್ಲೀಟ್ ಆಗುತ್ತೆ. RCB ಗೆಲ್ಲುತ್ತೆ, ಗೆದ್ದು ವಿಜಯದ ನಗೆ ಪತಾಕಿಯನ್ನು ಬೀರುತ್ತೆ. ಎಸ್, ನಿಮ್ಗೇನು ಅನಿಸುತ್ತೆ ಈ ಒಂದು ಮ್ಯಾಚ್? ಕಮೆಂಟ್ ಮಾಡಿ.